ಬಂಧುಗಳೇ ನಮಸ್ಕಾರ, ನಾನು ನಿಮ್ಮ MP Mudale. ಇವತ್ತು NARANJA EXPRESS ಸುದ್ದಿ ವಾಹಿನಿಯಲ್ಲಿ ಒಂದು ಬ್ರೇಕಿಂಗ್ ಸುದ್ದಿ ಬರ್ತಾ ಇದೆ. ಆ ಸುದ್ದಿ ಏನಪ್ಪಾ ಅಂತ ಒಂದಿಷ್ಟು ನಾವು ನೋಡ್ಕೊಂಡು ಬರೋಣ NARANJA EXPRESS ಸುದ್ದಿ ವಾಹಿನಿಯಲ್ಲಿ. ಬಂಧುಗಳೇ, ತಮಗೆಲ್ಲ ಗೊತ್ತಿರುವ ಹಾಗೆ NARANJA EXPRESS ಸುದ್ದಿ ವಾಹಿನಿಯಲ್ಲಿ ಒಂದಲ್ಲ ಒಂದು ಸುದ್ದಿಯಲ್ಲಿ ಇದ್ದೇ ಇರುತ್ತೆ ಅನ್ನೋದಕ್ಕೆ ಮತ್ತೊಂದು ಉದಾಹರಣೆಗೆ ಇವತ್ತು ಸಾಕ್ಷಿಯಾಗಿದೆ. ಕರ್ನಾಟಕ ರಾಜ್ಯ ಮಕ್ಕಳ ರಕ್ಷಣಾ ಆಯೋಗದ ವತಿಯಿಂದ ಸ್ವಯಂಪ್ರೇರಿತ ದೂರು ದಾಖಲಾಗಿದೆ. ನಾವು ಸುದ್ದಿ ಮಾಡಿರ್ತಕ್ಕಂಥ ಒಂದು ಸುದ್ದಿಯನ್ನ ಅನುಸಾರವಾಗಿ ಆಧಾರವಾಗಿಟ್ಟುಕೊಂಡು ಜನವಾಡ ಗ್ರಾಮದ ಸರ್ಕಾರಿ ಪ್ರೌಢಶಾಲೆ ಮತ್ತು ಉರ್ದು ಮಾಧ್ಯಮ ಶಾಲೆ ಮುಖ್ಯೋಪಾಧ್ಯಾಯರಿಗೆ ಸ್ವಯಂ ಪ್ರೇರಿತ ವಿರುದ್ಧ ದೂರು ದಾಖಲು ಮಾಡಿಕೊಳ್ಳಲಾಗಿದೆ ಎಂಬ ಮಾಹಿತಿ ಕೂಡ NARANJA EXPRESS ಸುದ್ದಿ ವಾಹಿನಿಗೆ ಪತ್ರ ಮುಖೇನವಾಗಿ ಅಧ್ಯಕ್ಷರಾಗಿರ್ತಕ್ಕಂಥ ಶಶಿಧರ್ ಕೋಸಂಬೆ ಅವರು ತಿಳಿಸಿದ್ದಾರೆ. ಅಲ್ಲಿ ಯಾವ ಕಾರಣಕ್ಕಾಗಿ ಹೀಗೆ ಆಯಿತು, ಯಾವ ಉದ್ದೇಶಕ್ಕಾಗಿ ಆಯಿತು, ಏನೆಲ್ಲ ಇದಕ್ಕೆ ಕಾರಣವಾಯಿತು, ಇದು ಕಾರಣ ಆಗ್ಲಿಕ್ಕೆ ಪ್ರಮುಖ ಕಾರಣ ಆದರೂ ಏನು ಅಂತಕ್ಕಂಥ ಮಾತನ್ನ DDP ಅವರಿಗೆ ಪತ್ರ ಮುಖೇನವಾಗಿ ತಿಳಿಸಿದ್ದಾರೆ ಆಯೋಗದ ಅಧ್ಯಕ್ಷರಾದ ಶಶಿಧರ್ ಕೋಸಂಬೆ ಅವರು. ಬೀದರ್ ಜಿಲ್ಲೆಯ ಬೀದರ್ ತಾಲೂಕಿನ ಜನವಾಡ ಗ್ರಾಮದ ಸರ್ಕಾರಿ ಉರ್ದು ಮತ್ತು ಇಂಗ್ಲಿಷ್ ಮಾಧ್ಯಮ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳ ಹಕ್ಕುಗಳ ಉಲ್ಲಂಘನೆ ಎಂಬ ಶೀರ್ಷಿಕೆ ಅಡಿಯಲ್ಲಿ NARANJA EXPRESS ಸುದ್ದಿವಾಹಿನಿಯು ಬಿತ್ತರ ಮಾಡಿರ್ತಕ್ಕಂಥ ವರದಿಯನ್ನು ಆಧರಿಸಿ ಅಲ್ಲಿರ್ತಕ್ಕಂಥ ಮುಖ್ಯೋಪಾಧ್ಯಾಯರ ವಿರುದ್ಧ ಸ್ವಯಂಪ್ರೇರಿತ ದೂರು ದಾಖಲು ಮಾಡಿಕೊಳ್ಳಲಾಗಿದೆ. ಸರ್ಕಾರಿ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿರುವಂತಹ ಪ್ರಾಥಮಿಕ ಪ್ರೌಢಶಾಲಾ ಮಕ್ಕಳ ಪ್ರತಿದಿನ ತಮ್ಮ ತರಗತಿಗಳನ್ನ ತಾವೇ ಸ್ವಚ್ಛಗೊಳಿಸಿಕೊಳ್ಳೋದು, ಝಾಡು ಹಿಡ್ಕೊಂಡು, ಮತ್ತು ಅದಾದ ನಂತರದಲ್ಲಿ ಬಿಸಿ ಊಟ, ಮಧ್ಯಾಹ್ನದ ಬಿಸಿ ಊಟದಲ್ಲಿ ಊಟ ಆಗಿದ ನಂತರದಲ್ಲಿ ಎಲ್ಲ ಪಾತ್ರೆಗಳನ್ನ ಮಕ್ಕಳೇ ತೊಳೆಯೋದು ಅಂತಕ್ಕಂಥ ಒಂದು ಸುದ್ದಿಯನ್ನ ಬಿತ್ತರ ಮಾಡಿತ್ತು. ಆ ಕೆಲಸದ ಅನುಗುಣವಾಗಿ ಆ ಕೆಲಸಕ್ಕೆ ನಿರಾಕರಿಸಿದ ಹಿನ್ನೆಲೆಯಲ್ಲಿ ಈ ಒಂದು ಸುದ್ದಿಯನ್ನ ಬಿತ್ತರ ಮಾಡಿತ್ತು NARANJA EXPRESS ಸುದ್ದಿವಾಹಿನಿ. ಆ ಸುದ್ದಿಯನ್ನ ಎಚ್ಚೆತ್ತುಕೊಂಡು ಮಕ್ಕಳ ಹಕ್ಕುಗಳ ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗದ ರಕ್ಷಣಾ ಆಯೋಗದ ಸ್ವಯಂ ಪ್ರೇರಿತ ದೂರು ದಾಖಲು ಮಾಡಿಕೊಳ್ಳಲಾಗಿದೆ. ಆ ಒಂದು ವಿಚಾರವಾಗಿ ಮುಖ್ಯೋಪಾಧ್ಯಾಯರಿಗೆ ಒಂದು 3 ದಿನ ಒಳಗಾಗಿ ಇದರ ಸಂಕ್ಷಿಪ್ತ ವರದಿಯನ್ನ ತೆಗೆದುಕೊಳ್ಳಬೇಕು. ಮಕ್ಕಳೊಂದಿಗೆ ಆಪ್ತ ಆಲೋಚನೆ ಮಾಡಿಕೊಂಡು ಡಿಡಿಪಿ ಅವರು ವರದಿ ಸಲ್ಲಿಸಬೇಕು. 3 ದಿನ ಒಳಗಾಗಿ ಈ ವರದಿಯನ್ನು ನಮ್ಮ ಆಯೋಗಕ್ಕೆ ಕಳಿಸಬೇಕು. ಅಲ್ಲಿರ್ತಕ್ಕಂಥ ಮುಖ್ಯೋಪಾಧ್ಯಾಯರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತಕ್ಕಂಥ ಆದೇಶವನ್ನ ಸ್ವಯಂ ಪ್ರೇರಿತ ದೂರು ದಾಖಲಿಸಿಕೊಂಡ ನಂತರದಲ್ಲಿ ನಮಗೆ ಒಂದು ಪತ್ರ ಮುಖಾಂತರವಾಗಿ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಅಧ್ಯಕ್ಷರು ಒಂದು ಪತ್ರ ಸಲ್ಲಿಸಿದ್ದಾರೆ. ನಮಗೂ ಕೂಡ ಪತ್ರ ಬಂದು ತಲುಪಿದೆ. ಎಲ್ಲ ಒಂದು ಕಡೆಯಿಂದ ನಾವು ಮಾಡಿರ್ತಕ್ಕಂಥ ಸುದ್ದಿಗೆ ಫಲಶ್ರುತಿ ಆಗಿದೆ ಅಂತಕ್ಕಂಥ ಮಾತನ್ನ ಹೇಳಲೇಬೇಕಾಗಿದೆ. ಯಾಕಂದ್ರೆ ನಾವು ಯಾವುದೇ ವಿಷಯ ಇರಲಿ, ಹೇಗೆ ಇರಲಿ, ಯಾವುದಕ್ಕೂ ಅಂಜಲ್ಲ, ಬಗ್ಗಲ್ಲ, ಜಗ್ಗಲ್ಲ ಅನ್ನಂತ ಮಾತನ್ನು ಕೂಡ ನಿಮಗೆ ನಾವು ಖಡಾಖಂಡಿತವಾಗಿ ಹೇಳ್ತೀವಿ. ಅದು ಮಕ್ಕಳ ಹಕ್ಕುಗಳಾಗಿರ್ಬೋದು, ಮಹಿಳೆಯರ ಹಕ್ಕುಗಳಾಗಿರ್ಬೋದು, ಅಥವಾ ಪುರುಷರ ಹಕ್ಕುಗಳಾಗಿರ್ಬೋದು, ಅಥವಾ ಮತ್ಯಾವುದೇ ಸುದ್ದಿಗಳಾಗಿರ್ಲಿ, ನಿರಂತರವಾಗಿ ಖಡಾಖಂಡಿತವಾಗಿ ಸುದ್ದಿ ಮಾಡ್ತೀವಿ. ಅದಕ್ಕೆ ಸಂಬಂಧಪಟ್ಟಂತ ವಿಚಾರಕ್ಕೆ ಸಂಬಂಧಪಟ್ಟಂತ ವಿಚಾರನ ಮಾಡಿ ಅಲ್ಲಿ ಯಾವ ರೀತಿಯಾಗಿ ಸೌಲಭ್ಯ ದೊರೆತು, ಸೌಕರ್ಯ ದೊರೆತು ಎಂಬುದನ್ನ ಮಕ್ಕಳಿಗಾಗ್ಲಿ ಮತ್ತು ಪುರುಷರಾಗಿ ಮಹಿಳೆಯರಿಗಾಗಿ ಸದಾ ಸಿದ್ಧ ಇರುತ್ತೆ ನಮ್ಮ NARANJA EXPRESS ಸುದ್ದಿ ಅಂತ ಹೇಳ್ತಾ ಈ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದೀವಿ. ಬಂಧುಗಳೇ, ತಾವು ನೋಡ್ತಾ ಇರುವಂತಹ NARANJA EXPRESS ಸುದ್ದಿವಾಹಿನಿಯು ಬಹಳಷ್ಟು ರೀತಿಗಳಿಂದ ಆಲೋಚನೆ ಮಾಡಿ ತಮ್ಮದೇ ಆದ ದೃಷ್ಟಿಕೋನದಿಂದ ಜನರಿಗೆ ಉಪಯೋಗವಾಗ್ತಕ್ಕಂಥ ಸುದ್ದಿಗಳನ್ನು ಕೊಡ್ತೇವೆ ವಿನಃ ಇನ್ಯಾವುದೋ ಡಾಂಬಿಕ ಸುದ್ದಿಗಳನ್ನ ಕೊಡೋದಿಲ್ಲ. ನೇರ, ದಿಟ್ಟ, ನಿರಂತರ ಅಲ್ಲದೆ ಅಲ್ಲಿರ್ತಕ್ಕಂಥ ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಎಂಬುವ ಟ್ಯಾಗ್ಲೈನ್ ಹಾಕಿಕೊಂಡು ಬರ್ತಕ್ಕಂಥ NARANJA EXPRESS ಸುದ್ದಿಯು ವಾಹಿನಿಗೆ ತಮ್ಮ ಪ್ರೀತಿಯ ಉಡುಗೊರೆಯಾಗಿ ಕೊಡ್ತಿರುವಂತಹ ವಿಚಾರಕ್ಕೆ ಇವತ್ತು ಮತ್ತೊಂದು ನಮಗೆ ಒಂದು ದೊಡ್ಡ ಬ್ರೇಕಿಂಗ್ ಸುದ್ದಿ ಅಂತ ನಾವು ಹೇಳ್ಕೋಬಹುದು. ಮಕ್ಕಳ ರಕ್ಷಣಾ ಆಯೋಗದಿಂದ ಸ್ವಯಂ ಪ್ರೇರಿತ ದೂರು ದಾಖಲಾಗಿದೆ. ನಮ್ಮ ಸುದ್ದಿಯ ಅನುಸಾರವಾಗಿ ಅಲ್ಲಿರ್ತಕ್ಕಂಥ ಶಶಿಧರ್ ಕೋಸಂಬೆ ಅವರಾಗಿರ್ಬೋದು ಅಥವಾ ಅಧಿಕಾರಿಗಳಾಗಿರ್ಬೋದು ಸ್ವಯಂ ಪ್ರೇರಿತ ದೂರು ದಾಖಲಿಸಿಕೊಂಡಿದ್ದಾರೆ. 3 ದಿನಗಳೊಳಗಾಗಿ ಅಲ್ಲಿರ್ತಕ್ಕಂಥ ವರದಿಯನ್ನ ಗುಪ್ತ ಆಲೋಚನೆ ಮಾಡಿ ಮಕ್ಕಳೊಂದಿಗೆ ಚರ್ಚಿಸಿ ಯಾಕೆ ಆಯಿತು, ಯಾವ ಕಾರಣಕ್ಕಾಯಿತು ಎಂಬುದನ್ನ ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗದ ಅಧ್ಯಕ್ಷರು ಕೇಳಿದ್ದಾರೆ. 3 ದಿನಗಳೊಳಗಾಗಿ ಅದರ ವಿರುದ್ಧ ಕ್ರಮ ಕೈಗೊಂಡು ಅದರ ವರದಿಯನ್ನು ಆಯೋಗಕ್ಕೆ ಸಲ್ಲಿಸಬೇಕು ಎಂದು ಖಡಕ್ಕಾಗಿ ಸೂಚನೆ ಸಹ ನೀಡಿದ್ದಾರೆ. ಅದರ ಪತ್ರ ಕೂಡ ನಿಮಗೆ ಇಲ್ಲಿ ನಾವು ತೋರಿಸ್ತಾ ಇದ್ದೀವಿ. ಯಾವುದು ಕೂಡ ನಾವು ಹೇಳ್ತಕ್ಕಂಥ ಸುದ್ದಿಯನ್ನ ಸುಳ್ಳು ಇರೋದಿಲ್ಲ, ನಾವು ಕೊಡ್ತಕ್ಕಂಥ ಸುದ್ದಿಯನ್ನ ಯಾವುದು ಕೂಡ ಸುಳ್ಳು ಕೊಡೋದಿಲ್ಲ. ನಮ್ಮ ಪ್ರೀತಿಯ ಪ್ರೇಕ್ಷಕರಿಗಾಗಿ ಸರಿಯಾದ ಸಮಯಕ್ಕೆ ಮತ್ತು ಸುದ್ದಿ ನಿಖರವಾಗಿರ್ತಕ್ಕಂಥ ಮಾಹಿತಿಯನ್ನು ಪಡೆದುಕೊಂಡು ನಿಮಗೆ ನಾವು ತಲುಪಿಸ್ತೀವಿ. ನಿಮ್ಮ ಪ್ರೀತಿಗೆ ಮತ್ತೊಂದು ಸರಿ ನಾವು ಧನ್ಯವಾದಗಳನ್ನು ಸಲ್ಲಿಸ್ತೀವಿ. ನೀವು ನೋಡಿದಂತ ಸುದ್ದಿಯನ್ನ ಇವತ್ತು ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ನಮ್ಮ ಸುದ್ದಿಯನ್ನು ಆಧಾರಿತವಾಗಿಟ್ಟುಕೊಂಡು ಅಲ್ಲಿರ್ತಕ್ಕಂಥ ಮುಖ್ಯೋಪಾಧ್ಯಾಯರ ಮೇಲೆ ಸ್ವಯಂ ಪ್ರೇರಿತ ದೂರು ದಾಖಲಿಸಿಕೊಂಡಿದ್ದಾರೆ ಎನ್ನುವಂತ ಮಾಹಿತಿ ಕೂಡ ಇವತ್ತು ನಿಮಗೆ ನಾವು ಇಲ್ಲಿ ತೋರಿಸ್ತಾ ಇದ್ದೀವಿ. ಬಂಧುಗಳೇ, ಹೀಗೆ ನೋಡ್ತಾ ಇರಿ, ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ. ಮುಂದಿನ ದಿನಗಳಲ್ಲಿ ಕೂಡ ಒಳ್ಳೊಳ್ಳೆ ಸುದ್ದಿಗಳನ್ನು ಕೊಟ್ಟು ನಿಮಗೆ ಲಾಭದಾಯಕ ಆಗಿರ್ತಕ್ಕಂಥ, ನಿಮಗೆ ಪ್ರೇರಣಾದಾಯಕವಾಗಿರ್ತಕ್ಕಂಥ ಸುದ್ದಿಯನ್ನು ಕೊಡುತ್ತಾ NARANJA EXPRESS ಹೊರಹೊಮ್ಮುತ್ತಿದೆ. ನಿಮ್ಮೆಲ್ಲರ ಆಶೀರ್ವಾದ ಸದಾ ಹೀಗೆ ಇರಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ಈ ಸುದ್ದಿ ಇಷ್ಟವಾಗಿದೆಯೋ ದಯವಿಟ್ಟು, ಯಾರಿನ್ನೂ ನಮ್ಮ ಸುದ್ದಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡ್ರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನಿದ್ರೆ ಬರೆದು ತಿಳಿಸ್ರಿ. ಅದನ್ನ ಮುಂದಿನ ವಿಚಾರವಾಗಿ ನಾವು ಅದನ್ನು ತೆಗೆದುಕೊಂಡು ಸುದ್ದಿ ಮಾಡಲಿಕ್ಕೆ ಅನುಕೂಲ ಆಗ್ತದೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು. ಮತ್ತೆ ಬರ್ತೀನಿ ಮುಂದಿನ ಸುದ್ದಿಗಾಗಿ. ನಾನು ನಿಮ್ಮ MP Mudale.